ಅಮೆರಿಕಾದಲ್ಲಿ ಇದ್ಕೊಂಡು ಬಾಣಂತನೂ ಮಾಡಿದ್ದೀನಿ. ಒಂದು ವಾರದ ಮಗುಗೆ ನೀರು ಕೂಡ ಹಾಕಿದ್ದೀನಿ. ಅದೇ ಈ ನಮ್ಮ ಕುಳ್ಳಣ್ಣಂಗೆ, ನಮ್ಮ ಮನೆಯ ಯಂಗೆಸ್ಟ್ ಕಿಡ್ ಅಥರ್ವ, ನನ್ನ ತಮ್ಮನ ಮಗ. ಕೋವಿಡ್ ಟೈಮಲ್ಲಿ ಹುಟ್ಟಿದ್ದು ಇವನು. ಆಲ್ರೆಡಿ ಐದು ವರ್ಷ ಆಗೇ ಹೋಯ್ತು. ಕೋವಿಡ್ ಟೈಮಲ್ಲಿ ಟ್ರಾವೆಲ್ ಬ್ಯಾನ್ ಎಲ್ಲ ನಡೀತಾ ಇತ್ತು. ಅದಕ್ಕೆ ಇಂಡಿಯಾಯಿಂದ ಯಾರು ಬರಕ್ಕಾಗಿರ್ಲಿಲ್ಲ ಬಾಣಂತನ ಮಾಡೋದಕ್ಕೆ. ಏನ್ ಹೆದರ್ಕೋಬೇಡ ಸುಷ್ಮಾ, ನಾನೇ ಬಾಣಂತನ ಮಾಡ್ತೀನಿ ಅಂತ ನಮ್ಮನೆಗೆ ಕರ್ಕೊಂಬಂದ್ವಿ. ಫೋನಲ್ಲಿ ಅಮ್ಮನಿಂದ ನಾಲೆಜ್ ಟ್ರಾನ್ಸ್ಫರು, ಬಾಣಂತನ ಹೆಂಗ್ ಮಾಡೋದು ಅಂತ. ಈ ಕಡೆ ಎಲ್ಲ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಿರೋದು. ಮಗುಗ್ ನೀರ್ ಕೂಡ ಧೈರ್ಯವಾಗಿ ಹಾಕೇ ಬಿಟ್ಟೆ. ಹಂಗೂ ಹಿಂಗೂ ತ್ರೀ ಫೋರ್ ವೀಕ್ಸ್ ಮಾಡಿದ್ದೆ. ಅದಾದ್ಮೇಲೆ ಅಮ್ಮ ನಿಮ್ಗಳ ಕಷ್ಟ ಎಲ್ಲ ನೋಡಕ್ಕಾಗಲ್ಲ, ನಾನೇ ಹೆಂಗಾದ್ರೂ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಟಿಕೆಟ್ ಏನೋ ಬುಕ್ ಮಾಡಿಸ್ಕೊಂಡ್ರು. ಆದ್ರೆ ಅವಾಗೆಲ್ಲ ಎಮರ್ಜೆನ್ಸಿ ಇದ್ರೆ ಮಾತ್ರ ಟ್ರಾವೆಲ್ ಮಾಡ್ತಾ ಇದ್ರು ಜನ. ಟ್ರಾವೆಲ್ ಮಾಡಬೇಕು ಅಂದ್ರೆ ಮಾಸ್ಕು, ಶೀಲ್ಡು, ಗೌನ್ ತರ ಎಲ್ಲ ಹಾಕೊಂಡು ಕೋವಿಡ್ ಮುಂಚೆ ಟೆಸ್ಟ್ ಮಾಡಿಸಿ, ಇಳಿದ ಮೇಲೆ ಒಂದ್ಸತಿ ಟೆಸ್ಟ್ ಮಾಡಿಸಿ, ಸ್ವಲ್ಪ ರಿಸ್ಕಿನೇ ಇತ್ತು. ನಮ್ಮ ಅಮ್ಮಂಗೆ ಕೆಲವರೆಲ್ಲ ಹೇಳು ಹೇಳಿದ್ರಂತೆ, ಏ ಮಗಳಿಗಾದ್ರೆ ಓಕೆ, ಸೊಸೆಗೆಲ್ಲ ಏನಕ್ಕೆ ಇಷ್ಟೊಂದು ರಿಸ್ಕ್ ತಗೋತಾ ಇದ್ದೀರಾ ಅಂತ. ಆದ್ರೆ ತ್ಯಾಗಮಯಿ ತಾಯಿ ತರ ನಮ್ಮಮ್ಮ ಫುಲ್ಲು ಬಂದು ಅಚ್ಚುಕಟ್ಟಾಗಿ ಬಾಣಂತಿನ ಮಗುನ ನೋಡ್ಕೊಂಡು ಬಾಣಂತನ ಮುಗಿಸ್ಕೊಂಡು ಹೋದ್ರು. ಅದಕ್ಕೇನೆ ಸೂಪರ್ ಮ್ಯಾನ್ ಅಂತ ಯಾವನ್ನೋ ಒಬ್ಬನ್ ತೋರಿಸ್ಬಿಟ್ಟು ಮೂವಿ ಇದೆ. ಆದ್ರೆ ಅಮ್ಮಂದ್ರೆಲ್ಲ ಸೂಪರ್ ವುಮನ್ಗಳೇ. Sunday evening grilling and chilling with ಮೊಸರನ್ನ ಈಟಿಂಗ್ ಪ್ರೋಗ್ರಾಮ್ ಜೊತೆಗೆ ನಮ್ಮಮ್ಮನ ಸಾಹಸ ಕತೆಗಳು ನಿಮ್ಗೋಸ್ಕರ. ಹೆಂಗಿದೆ ತಾಯಿ ಕರಿ?
ಸೂಪರ್ ಆಗಿದೆ.
It's good. ಚೆನ್ನಾಗಿದೆ.
ಸೂಪರ್, ಎಲ್ಲೂ ಸಿಗಲ್ಲ ಈ ಥರದ್ದು.
ಸೆಂಡ್ ಆಫ್ ಪಾರ್ಟಿ ಜೋರಾಗಿ ನಡೀತಾ ಇದೆ. ತಾಯಿ ಕರಿ ಸೂಪರ್ ಆಗಿದೆ.
ತಾಯಿ ಕರಿ ನಮ್ಮ ತಾಯಿ ಮಾಡ್ದಂಗೆ ಇದೆ.
But in two days back to my Bengaluru.
ಹಾ.
Are you happy or sad?
Both.
Both. ನಮಸ್ವೆ ಎಲ್ಲ ಹೊಟ್ಟೋಗ್ತಿದಾರೆ, ಪ್ರಾರ್ಥನಾ ಅವ್ಯಕ್ತ ಎಲ್ಲ. Are you happy or sad? ಸ್ಯಾಡಾ? ಏಕೆ? ನೀನು ಉನ್ನತಿ? ಅವ್ಯಕ್ತ, ಹೆಂಗಿತ್ತು ಅಮೆರಿಕಾ ಟ್ರಿಪ್?
ಚೆನ್ನಾಯ್ತು.
ಚೆನ್ನಾಗಿತ್ತಾ?
ಹಾ.